ಕೆಆರ್ಎಸ್ ಪಿವಿಸಿ ದಮನಿತರ ಸಂಘರ್ಷ ಸಮಿತಿ ಮೂರು ಸಂಘಟನೆಯಿಂದ ಸುದ್ದಿಗೋಷ್ಠಿ. K G F ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ವಿರುದ್ಧ ಗಂಭೀರ ಆರೋಪ. ಅಕ್ರಮ ಬಡಾವಣೆ ನಿರ್ಮಾಣ ಮಾಡಿದ್ದು, ಸುಮಾರು 680 A11 ಖಾತೆ ಮಾಡಿದ್ದು, ಪ್ರತಿ ಖಾತೆಗೂ ತಲಾ 30,000 ರೂಪಾಯಿಗಳಂತೆ ಕೋಟ್ಯಾಂತರ ರೂಪಾಯಿಗಳನ್ನ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ K G F ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ವಿರುದ್ಧ ಗಂಭೀರ ಆರೋಪ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ ಮೂರು ಸಂಘಟನೆ ಒಳಗೊಂಡು ಬಂಗಾರಪೇಟೆ ಅಂಬೇಡ್ಕರ್ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಆರ್ಎಸ್ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ, ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಬಡಾವಣೆ ನಿರ್ಮಾಣ ಮಾಡಿದ್ದು, ಸುಮಾರು 680 A11 ಖಾತೆ ಮಾಡಿದ್ದು, ಪ್ರತಿ ಖಾತೆಗೂ ತಲಾ 30,000 ರೂಪಾಯಿಗಳಂತೆ ಕೋಟ್ಯಾಂತರ ರೂಪಾಯಿಗಳನ್ನ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆಂದು, ಇದಲ್ಲದೆ ಕೆಲವು ಕೃಷಿ ಜಮೀನು ಭೂ ಪರಿವರ್ತನೆಯಾಗದೆ ಅಕ್ರಮ ಕಟ್ಟಡಗಳು ನಿರ್ಮಾಣ ಮಾಡಲು ಪಿಡಿಒ ಹುನ್ನಾರವಿದ್ದು, ಕೂಡಲೇ ಇವರ ವಿರುದ್ಧ ತನಿಖೆ ಮಾಡಲು ಮಾನ್ಯ ಗೌರವಾನ್ವಿತ ಎಸಿ, ನಗರ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿ ಹಾಗೂ ತಾಲೂಕು ಅಭಿವೃದ್ಧಿ ಅಧಿಕಾರಿ ಅವರಿಗೆ ಮನವಿ ಮಾಡಿಕೊಳ್ಳುವ ಮುಖಾಂತರ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮಾಡುವುದಾಗಿ ಹೇಳಿದರು.
ಜೊತೆಗೆ ಜಿಲ್ಲಾ ಪಂಚಾಯತ್ ಅಂದರೆ ಟೋಟಲ್ ಒಟ್ಟಾರೆ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತಿನಲ್ಲಿ ಬರ್ತಕ್ಕಂಥ ಅನುದಾನಗಳನ್ನು ಕಬಳಿಸುವುದರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥ ಒಬ್ಬರೇ ಅಲ್ಲ, ಎಲ್ಲ ಅಧಿಕಾರಿಗಳು ಕೂಡ. ಅದರಲ್ಲಿ ಕೆಲವೊಂದು ಪ್ರಾಮಾಣಿಕವಾಗಿ ಅಧಿಕಾರಿಗಳು ಇದ್ದಾರೆ, ನಾವಿಲ್ಲ ಅಂತ ಹೇಳಿಲ್ಲ. ಅಂತಹ ಪ್ರಾಮಾಣಿಕ ಅಧಿಕಾರಿಗಳನ್ನು ಹೊರತುಪಡಿಸಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡಿ ಇವತ್ತಿನ ದಿವಸ ಸರ್ಕಾರದ ಬೊಕ್ಕಸಕ್ಕೆ, ಪಂಚಾಯತ್ ರಾಜ್ ಇಲಾಖೆಯ ಬೊಕ್ಕಸಕ್ಕೆ ನಷ್ಟವನ್ನು ಭರಿಸತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ K G F ತಾಲೂಕಿನಲ್ಲಿ ಕೆಲವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅಂದರೆ ಕಾರ್ಯದರ್ಶಿಗಳು ಸೇರಿ ಇವತ್ತಿನ ದಿವಸ ಭೂ ಪರಿವರ್ತನೆಯಾಗದ ಅನೇಕ ರೀತಿಯ ಬಡಾವಣೆಗಳಿಗೆ ಈ ಖಾತೆಗಳನ್ನು 11A and B ಖಾತೆಗಳನ್ನು ಮಾಡಿ 1 ಕೋಟಿ 64 ಲಕ್ಷ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥ K G F ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ. K G F ತಾಲೂಕಿನ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಂಜುನಾಥ್ ಅವರೇ, ನೇರವಾಗಿ ನಿನ್ನ ವಿರುದ್ಧವಾಗಿ 680 ಈ ಖಾತೆಗಳನ್ನು ಮಾಡಿದೀಯಾ? ಎಷ್ಟು? 680 ಈ ಖಾತೆಗಳು, ಸೀರಿಯಲ್ ನಂಬರ್ 1 ಟು 580, 680 ಈ ಖಾತೆಗಳು, 680 ಈ ಖಾತೆಗಳು ಮಾಡಿದ್ವಿ. ಯಾರ ತಾತನ ಮನೆ ಸುತ್ತು ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥ ಕೃಷಿ ಭೂಮಿಗೆ ಸಂಬಂಧಪಟ್ಟಂತ ಗ್ರೀನ್ ಲ್ಯಾಂಡ್ ಅಂತದಕ್ಕೆ ನೀನು ಈ ಖಾತೆಗಳನ್ನು ಮಾಡಿದ್ದೆ. ತಲಾ ಒಂದು 20,000, 30,000, 50,000 ರೂಪಾಯಿಗಳನ್ನು ಪಡೆದಿರ್ತಕ್ಕಂಥ ನಿದರ್ಶನಗಳೊಂದಿಗೆ ಇವತ್ತು ಆ ದಾಖಲೆಗಳನ್ನು ಹಾಜರಿಸಿ ಆ ದಾಖಲೆಗಳ ಮೇಲೆ ನಾನು ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ನೀನೇನೆಂದ್ರೆ ನೀನು, ನಾನೊಬ್ಬ ಪೊಲೀಸ್ ಇಲಾಖೆ Mister Manjunath, you mind it, ನೀನು ಪೊಲೀಸ್ ಇಲಾಖೆ ಅಂದ್ರೆ ರಕ್ಷಣಾ ಇಲಾಖೆಯಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಇಲಾಖೆಯನ್ನು ಬಿಟ್ಟು ಕದೀಲಿಕ್ಕೆ ಪಂಚಾಯತ್ ರಾಜ್ ಇಲಾಖೆನೇ ಬೇಕಾಗಿತ್ತೇನು? ಅದು ಕೋಲ್ ಹಿಡಿದು ದರ್ಪ ತೋರಿಸುವಂತ ಇಲಾಖೆ ಅಲ್ಲ, ಇದು ಸಾರ್ವಜನಿಕರ ಮತ್ತು ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗೆ ಬಂದಿರತಕ್ಕಂಥ ಅಭಿವೃದ್ಧಿ ಇಲಾಖೆ. ಆ ಅಭಿವೃದ್ಧಿ ಅಧಿಕಾರಿ ಅನ್ನುವಂಥದ್ದನ್ನ ನೀನು ಮೈ ಮರೆತು ದರ್ಪದಿಂದ ಮಾತಾಡ್ತಕ್ಕಂಥದ್ದು, ನಿನ್ನ ದರ್ಪಕ್ಕೆ ನಿನ್ನ ಗೊಡ್ಡವರಿಗೆ ಬೆದರುವಂಥವರಲ್ಲ. ಲಾಠಿ ಇಟ್ಟಿರ್ತಕ್ಕಂಥ ಕೈ ಪೆನ್ ಹಿಡಿದಿದ್ಯಾ, ಪೆನ್ನನ್ನ ಬಳಸು. ಪೆನ್ನು ಬಳಸೋದು ಯಾತಕ್ಕಾಗಿ? ಸಾರ್ವಜನಿಕರ ಹಿತದೃಷ್ಟಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗಾಗಿ ಬಂದಿರತಕ್ಕಂಥವನು ನೀನು. ಅದನ್ನು ಬಿಟ್ಟು ನಾನು ಹಾಗೆ ಹೀಗೆ ಅಂತ ಹೇಳ್ಕೊಂಡು ದರ್ಪ ತೋರಿಸ್ತಾರೆ. ನಿನ್ನ ದರ್ಪಕ್ಕೆ ಎದುರ್ಕೊಳ್ಳುವಂಥವ್ರು ಯಾರಿದ್ದಾರೆ ಅಂತ ತಿಳ್ಕೊಂಡಿದ್ದೆ ಮಿಸ್ಟರ್ ಮಂಜುನಾಥ್? ನೀನು 682 ನಿಮ್ಮ ತಾತನ ಮನೆ ಸೊತ್ತನ್ನು ಮಾಡಿದ್ಯೇನು? 686 ಇದು ಬಾರಡಲ್ಲಿ 3 ಲೇಔಟ್ ಮಾಡಿದ್ಯಾ? 3 ಲೇಔಟ್ ಜೊತೆಗೆ ಶ್ರೀನಿವಾಸಂದ್ರ ಇತ್ತೀಚಿನ ದಿನಗಳು ಒಂದು ತಿಂಗಳಾಗಿದೆ ನೀನು ಅಧಿಕಾರ ವಹಿಸಿಕೊಂಡು, ಅಲ್ಲಿ ಎಷ್ಟು ಮಾಡಿದ್ಯಾ ನೀನು? ಜೊತೆಗೆ ಹುಲ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಪೆಟ್ರೋಲ್ ಬಂಕ್ಗಳಿಗೆಲ್ಲ ವಿತೌಟ್ ಕನ್ವರ್ಷನ್ಸು, ಅದಕ್ಕೆಲ್ಲ ಯಾರು ಒಪ್ಪಿಗೆ ಇಲ್ದಿರೋ ನೀನು ಲೈಸೆನ್ಸ್ ಇಶ್ಯೂ ಮಾಡಿದ್ಯಾ. ರೆಸಲ್ಯೂಷನ್ ಇಲ್ಲ, ರೆಸಲ್ಯೂಷನ್ ಪಾಸೇ ಮಾಡಿಲ್ಲ. ಎಷ್ಟೆಷ್ಟು ತಗೊಂಡಿದ್ಯಾ? ಒಂದು ಕೆರೆ ಅಂಗಳ, ಬೇಕಮನೆ ಕೆರೆ ಅಂಗಳವನ್ನು ಒತ್ತುವರಿ ಮಾಡಿರ್ತಕ್ಕಂಥವ್ರಿಗೆ ಈ ಖಾತೆಗಳು ಮಾಡ್ಕೊಟ್ಟಿದ್ಯಾ? ಯಾರು ನಿಮ್ಮ ತಾತನ ಮನೆ ಸೊತ್ತನ್ನು ಮಾಡ್ಕೊಂಡಿದ್ಯೇನು? ಈ ಖಾತೆಗಳಲ್ಲ ಏನಿದೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ಯಾ ನೀನು? ಯಾಕೆ ನಮ್ಮ ಭಾಷೆ ಒರಟಾಗಿದೆಯಾ? ನೀವು ಮಾತ್ರ ತಪ್ಪು ಮಾಡಿದ್ರೆ ನಮ್ಮನ್ನು ದಂಡಿಸ್ತೀರಾ? ನೀವು ತಪ್ಪು ಮಾಡಿದ್ರೆ ದಂಡಿಸ್ಬಾರ್ದೇನು? ಯಾಕೆ ನಮ್ಗೆ ದಂಡಿಸ್ಬಾರ್ದು? ಯಾಕೆ ನಮ್ಮನ್ನು ಈ ರೀತಿಯಾದ ನಾವು ಮಾತಾಡ್ಬಾರ್ದು? ನಿಮ್ಮ ವಂಚನೆಯ ವಿರುದ್ಧ ನಾವು ಯಾಕೆ ಧ್ವನಿ ಎತ್ತಿ ಹೋರಾಟ ಮಾಡಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಮ್ಮ ಆಕ್ರೋಶವನ್ನ ಇವತ್ತಿನ ದಿವಸ ನಾವು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೇವೆ. ಆಕ್ರೋಶ, ನೀನೇನಾದ್ರು ಪಂಚಾಯತಿಗೆ ಬಂದ್ರೆ ಏನೇ ತಿಳ್ಕೊಂಡಿದ್ದೆ ಪಂಚಾಯತ್ ಅಂತ ಹೇಳಿದ್ರೆ ಯಾರು ಪಂಚಾಯತಿ? ಯಾರು ನಿಮ್ಮ ತಾತನ ಮನೆ ಸುತ್ತ ನೀನು ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯಾ? ಖಾಸಗಿ ಇಲಾಖೆ ತಿಳ್ಕೊಂಡಿದ್ಯೇನೋ? ಈಗ ನೀವು ನೋಡಿ, ಈಗ 680 ಈ ಖಾತೆಗಳು ಮಾಡ್ತಕ್ಕಂಥ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆ ಒಪ್ಪಿಸ್ತಾ ಇದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ. 680 ಈ ಖಾತೆಗಳು ಮಾಡಿದ್ಯಾ? ಹೆಸರುಗಳು ಬೇಕು, ಯಾರ್ಯಾರ ಹೆಸರುಗಳು ಬೇಕಂತೇಳಿ 1 2 serial 1 to 180 ಈ ಖಾತೆ, 11A and B ಖಾತೆಗಳನ್ನು ಮಾಡಿದ್ಯಾ? ಇದರ ವಿರುದ್ಧವಾಗಿ ನಾನು ಮಂಜುನಾಥ್ ಅವರೇ, ನಿನ್ನ ವಿರುದ್ಧವಾಗಿ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ, ಪ್ರಿಯಾಂಕ್ ಖರ್ಗೆ ಅವರು ಕೊಡ್ತಾ ಇದ್ದೀನಿ, ಜೊತೆಗೆ ಕಮಿಷನರ್ಗೆ ಸಂಬಂಧಪಟ್ಟಂತ ನಗರ ಪ್ರಾಧಿಕಾರದ ಕಮಿಷನರ್ ಏನಿದ್ದಾರೆ KGF Dharmendra sir ಅವರಿಗೆ ಕೊಡ್ತಾ ಇದ್ದೀನಿ, ಮತ್ತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕೊಟ್ಟು ನಿನ್ನ ವಿರುದ್ಧವಾಗಿ ಇದನ್ನೆಲ್ಲ ಎನ್ಕ್ಲೋಸ್ ಮಾಡ್ತಾ ಇದ್ದೀನಿ ವಿತೌಟ್ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ಸ್. ಏನಂದ್ರೆ ಈ ಪುರಾವೆಗಳನ್ನ ಅಳವಡಿಸಿ ನನ್ನ ಒಂದು ಮನವಿಯೊಂದಿಗೆ ಮಾನ್ಯ ಎಲ್ಲ ನಿಮ್ಮ ವಿರುದ್ಧವಾಗಿರ್ತಕ್ಕಂಥ ನಿಮ್ಮ ಇಲಾಖಾ ಅಧಿಕಾರಿಗಳಿಗೆ, ನಾನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಮನವಿಯನ್ನು ಕೊಟ್ಟು ನಿನ್ನ ವಿರುದ್ಧವಾಗಿ ನಮ್ಮ ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮದ ಮೂಲಕ ನಿನ್ನ ವಿರುದ್ಧವಾಗಿ ಪ್ರಸಾರ ಮಾಡಿಸ್ತಾ ಇದ್ದೀನಿ, ಪ್ರಸ್ತುತಪಡಿಸ್ತಾ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಜ್ಜಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಪತ್ರಿಕೆ ಹೇಳಿಕೆಯನ್ನ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಹಿಂದ್. ತಾಲೂಕು ಆಡಳಿತ ನಿರ್ವಹಿಸ್ತಾ ಇದೆಯಾ ಇಲ್ಲ ಕಣ್ಣಿದ್ದು ಕುರುಡರಂತೆ ಕಾಣ್ತಾ ಇದೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆಯಾಗದೇ ಇರತಕ್ಕಂಥ ಈ ಒಂದು ಕೃಷಿ ಭೂಮಿಗೆ ಇವರು 680 ಈ ಖಾತೆಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರ ತಾತದ ಮತ್ತೆ ಸೊತ್ತು ಅನ್ನುವಂಥ ಪ್ರಶ್ನೆನೂ ಮಾಡ್ತಾ ಇದ್ದೀನಿ. ಜೊತೆಗೆ ಸಂಬಂಧಪಟ್ಟಂತ ಅಲ್ಲೇ ಇರ್ತಕ್ಕಂಥ KGF ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಗಮನಕ್ಕೆ ಅವರ ಅನುಮೋದನೆಯನ್ನು ಪಡೆಯದೆ ಇವರು 680 11 ಈ ಖಾತೆಗಳನ್ನು ಮಾಡಲಿಕ್ಕೆ ಇವರು ತಾತನ ಮನೆ ಸೊತ್ತ ಅಂತ ಕೂಡ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಜೊತೆಗೆ ಅದೇ ಸಂಬಂಧಪಟ್ಟಂತ KGF ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ ಇವರು ಮಾಡತಕ್ಕಂಥದ್ದು ಬಹಳಷ್ಟು ಅಮಾನವೀಯ ಮತ್ತು ಈ ಒಂದು ಸರ್ಕಾರದ ಬೊಕ್ಕಸಕ್ಕೆ, ಪಂಚಾಯತ್ ರಾಜ್ ಇಲಾಖೆಯ ಬೊಕ್ಕಸಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ನಷ್ಟವನ್ನು ಉಂಟು ಮಾಡಿ ಇವರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿರುವ ಈ ಮಂಜುನಾಥ್ರವರ ವಿರುದ್ಧ ನಾನು 100% ಈ ಮೂರು ಸಂಘಟನೆಗಳು ನಾವು ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಸಾಂಕೇತಿಕವಾದಂಥ ಧರಣಿಯನ್ನು ನಾವು ಹಮ್ಮಿಕೊಳ್ಳಲಿಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ.